ಮೌನಿ ಅಮಾವಾಸ್ಯೆ. ಈ ದಿನ ನಾವು ನಮ್ಮ ಸಮಸ್ಯೆಗಳನ್ನ, ನಮ್ಮ ಕರ್ಮಗಳನ್ನ, ನಮ್ಮ ಪಾಪಗಳನ್ನ ಯಾವ ರೀತಿ ಕಳ್ಕೋಬೇಕು, ಆರೋಗ್ಯದ ಸಮಸ್ಯೆಯನ್ನ ಯಾವ ರೀತಿ ಸುಧಾರಣೆ ಮಾಡ್ಕೋಬೇಕು, ನಾವು ಒಂದು ವೇಳೆ ಬಾಡಿಗೆ ಮನೆಯಲ್ಲಿದ್ದರೆ ಸ್ವಂತ ಮನೆಗೋಸ್ಕರ ನಾವು ಯಾವ ರೀತಿ ಪೂಜೆ ಮಾಡಬೇಕು, ಹಣದ ಸಮಸ್ಯೆ ತುಂಬ ಇದ್ದರೆ ಅದನ್ನು ಯಾವ ರೀತಿ ಬಗೆಹರಿಸ್ಕೋಬೇಕು ಮತ್ತು ಪ್ರತಿದಿನ ಪ್ರತಿ ತಿಂಗಳು ನಮ್ಮ ಮನೆಗೆ ಹಣದ ಸಂಪತ್ತು ಯಾವ ರೀತಿ ಹೊಳೆಯಂತೆ ಹರಿದು ಬರಬೇಕು ಅಂತಂದೇಳಿ ಇದರೆಲ್ಲ ತಿಳಿಸಿಕೊಡೋಣ. ಎಲ್ಲ ನನ್ನ ತಾಯಂದಿರೇ ಹಾಗೂ ಹಿರಿಯರೇ, ಬದುಕಿನ ದಾರಿ ಚಾನಲನ್ನು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡಿ. ಕಲ್ಲುಪ್ಪು ಮತ್ತು ಬಿಳಿ ಸಾಸಿವೆ ಇವುಗಳನ್ನು ಯಾವ ರೀತಿ ಬಳಸಬೇಕು, ಇದರಿಂದ ಈ ತಂತ್ರವನ್ನು ಹೆಂಗೆ ಮಾಡಬೇಕು, ದಾನ ಮತ್ತು ಸ್ನಾನ ಯಾವ ಟೈಮಲ್ಲಿ ಮಾಡಬೇಕು, ಯಾವ ಕೆಲಸ ಮಾಡಬೇಕು ಮತ್ತು ಯಾವ ಕೆಲಸ ಮಾಡಬಾರ್ದು. mouni amavasya, ಈ amavasya ದಿನ ಎಲ್ಲ ಋಷಿ ಮುನಿಗಳು ಪೂಜೆ ಮಾಡಿದಂಥ, ಜಪತಪ ಮಾಡಿದಂಥ ದಿನ ಆಗಿದೆ. ಈ ಪೂಜೆ ಮತ್ತು ಜಪತಪ ಮಾಡಬೇಕಾದ್ರೆ ಎಲ್ಲ ಋಷಿ ಮುನಿಗಳು ಮೌನವಾಗಿ ಇಷ್ಟಪಡ್ತಾ ಇದ್ರು. ಆದ್ದರಿಂದ ಎಲ್ಲ ತಾಯಂದ್ರೆ ಹಾಗೂ ಹಿರಿಯರೇ, ತಾವುಗಳು ಸಹಿತ ಇಂದು ಆದಷ್ಟು ಮೌನವಾಗಿರೋಕೆ ಇಷ್ಟಪಡಿ. ಮೌನವಾಗಿರಿ, ಮೌನದಿಂದ ಕೆಲಸ ಮಾಡಿ, ಮೌನವಾಗಿ ಪೂಜೆ ಮಾಡಿ, ಆಧ್ಯಾತ್ಮ, ಜಪ, ತಪ ಸಂಕಲ್ಪಗಳನ್ನು ಮಾಡ್ತಾ ಇರಿ. ಇದರಿಂದ ಮಾಡೋದ್ರಿಂದ ನಿಮಗೆ ಮನಸ್ಸಿಗೆ ನೆಮ್ಮದಿ ಸಿಗುತ್ತೆ, ಆರೋಗ್ಯ ಸಮೃದ್ಧಿ ಆಗುತ್ತೆ ಮತ್ತು ನೀವು ಅಂದುಕೊಂಡಿಯ ಕೆಲಸ ಅಥವಾ ಅರ್ಧಕ್ಕೆ ನಿಂತುಕೊಂಡಿರುವ ಕೆಲಸ ಆದಷ್ಟು ಬೇಗ ಆಗತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಕಲ್ಲುಪ್ಪು ಮತ್ತು ಬಿಳಿ ಸಾಸಿವೆಯಿಂದ ಸಾಯಂಕಾಲ ಆರು ಗಂಟೆಯ ನಂತರ ಗೋಧೂಳಿ ಸಮಯದಲ್ಲಿ ಪಿಂಗಾಣಿ ಬಟ್ಟಲು ಅಥವಾ ಗಾಜಿನ ಬಟ್ಟಲಲ್ಲಿ ಕಲ್ಲುಪ್ಪನ್ನ ಹಾಕಬೇಕು. ಆ ಕಲ್ಲುಪ್ಪು ಬಳಸಿರಬಾರ್ದು, ಹೊಸದಾಗಿ ತಂದಿರುವಂಥ ಕಲ್ಲುಪ್ಪನ್ನು ಹಾಕಬೇಕು. ಅದಕ್ಕೆ ಬಿಳಿ ಸಾಸಿವೆ ಐದು ಬ ಬೆರಳುಗಳನ್ನು ಹಾಕಿಬಿಟ್ಟು ಎಷ್ಟು ಸಾಸಿವೆಗಳು ಬರುತ್ತೆ ಅಷ್ಟು ಸಾಸಿವೆಗಳು ತಗೊಂಡ್ಬಿಟ್ಟು ಆ ಪಿಂಗಾಣಿ ಅಥವಾ ಗಾಜಿನ ಬಾಟಲಲ್ಲಿ ಹಾಕಿದಂಥ ಉಪ್ಪಿಗೆ ಇದನ್ನು ಹಾಕಬೇಕು. ಆ ರೀತಿ ಐದು ಬೆರಳಿಗೆ ಎಷ್ಟು ಸಿಗುತ್ತೋ ಅಷ್ಟು ಸಾಸಿವೆಗಳು ತೆಗೆದುಕೊಂಡು ಐದು ಸ ಐದು ಸಾರಿ ಹಾಕಬೇಕು. ಹಾಕಿದ ನಂತರ ಅದನ್ನು ಬಾಗಿಲ ಹೆಬ್ ನಮ್ಮ ಮನೆಯ ಬಾಗಿಲಿಂದ ಎಲ್ಲ ದಿಕ್ಕುಗಳಿಗೂ, ನಾಲ್ಕು ದಿಕ್ಕುಗಳಿಗೂ ಹಾಲ್ ಆಗಿರ್ಬೋದು, ಅಡುಗೆ ಮನೆ ಆಗಿರ್ಬೋದು, ಬೆಡ್ರೂಮ್ ಆಗಿರ್ಬೋದು, ನಮಗೆ ಟಾಯ್ಲೆಟ್ ಮತ್ತು ಪೂಜಾ ರೂಮ್ ಇವು ಎರಡನ್ನು ಬಿಟ್ಬಿಟ್ಟು ಎಲ್ಲ ರೂಮ್ಗಳ ಒಂದು ಕಾರ್ನರ್ಗಳಿಗೆ ಮುಟ್ಟಿಸಿ, ತದನಂತರ ಈ ಒಂದು ಪಿಂಗಾಣಿ ಅಥವಾ ಗಾಜಿನ ಬೌಲನ್ನು ಯಾರೂ ನೋಡದ ಹಾಗೆ, ಯಾರಿಗೂ ಕಾಣದ ಹಾಗೆ ನೀವು ಬೆಡ್ಡಿನ ಕೆಳಗಡೆ ಆಗಲಿ ಅಥವಾ ನಿಮ್ಮ ಸೋಫಾದ ಕೆಳಗಡೆ ಆಗಲಿ ಆ ದಿನ ಪೂರ್ತಿ ಇರಬೇಕು. ಮರುದಿನ ಬೆಳಿಗ್ಗೆ ಎದ್ಬಿಟ್ಟು ಸ್ನಾನ ಮಾಡಿದ ಮೇಲೆ ದೇವರ ಪೂಜೆ ಮಾಡಿ, ದೇವರ ಮುಂದೆ ದೀಪ ಹಚ್ಚಿ, ತುಳಸಿ ಪೂಜೆ ಮಾಡಿ, ತುಳಸಿ ಪೂಜೆ ಮಾಡಿದ ಮೇಲೆ ಒಂದು ತುಪ್ಪದ ದೀಪ ಹಚ್ಚಿ ಕೈ ಮುಗಿದು ಸಂಕಲ್ಪ ಮಾಡಿ ಕೇಳಬೇಕು, ತಾಯೇ ನಾನು ತುಂಬ ಕಷ್ಟದಲ್ಲಿದ್ದೀನಿ, ದಯವಿಟ್ಟು ನಮಗೆ ಆರೋಗ್ಯ, ಸಂಪತ್ತು, ಹಣ ಕೊಡಿ ಅಂತಂದು ಹೇಳ್ಬಿಟ್ಟು ಸೂರ್ಯ ಸೂರ್ಯನಿಗೆ ಮುಖ ಮಾಡಿ ಪ್ರಾರ್ಥನೆ ಮಾಡ್ತಾ ಸಂಕಲ್ಪ ಮಾಡಬೇಕು. ತದನಂತರ ತಾವು ಇಟ್ಟಂತಹ ಆ ಒಂದು ಕಲ್ಲುಪ್ಪು ಮತ್ತು ಸಾಸಿವೆಯನ್ನ ಯಾರಿಗೂ ಕಾಣದ ಹಾಗೆ ಒಂದು ಚೀಲದಲ್ಲಿ ಹಾಕಿಬಿಟ್ಟು ಒಂದು ಹರಿಯುವ ಹೊಳೆಯಲ್ಲಿ ಆಗಲಿ ಅಥವಾ ಹೊಳೆ ಹರಿಯುವ ನದಿಯಲ್ಲಿ ಆಗಲಿ ಹಾಕಿ ಮನೆಗೆ ಬಂದು ಮುಖ ಮತ್ತು ಕೈಕಾಲನ್ನು ತೊಳ್ಕೋಬೇಕು. ಈ ರೀತಿ ಮಾಡೋದ್ರಿಂದ ನಮಗೆ ದೃಷ್ಟಿದೋಷ, ಸಾಲಬಾಧೆ, ಆರೋಗ್ಯ ಸಮಸ್ಯೆ, ಇನ್ನು ಮುಂತಾದ ಸಮಸ್ಯೆಗಳಿಗೆ ಪರಿಹಾರನ ಆಗುತ್ತೆ ಅಂತ ಇಷ್ಟಪಡ ಹೇಳಕ್ಕೆ ಇಷ್ಟಪಡ್ತೀನಿ. ಧನ್ಯವಾದಗಳು. ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you.